ಇದು Agase ಬೀಜ ಅಂತೇಳಿ. Agase ಬೀಜ ಇದು ಮೇವಿನ ಮರಗಳಾಗ್ತವೆ. ಇದು ಹನ್ನೆರಡರಿಂದ ಹದಿನೈದು ವರ್ಷ ಬರುತ್ತೆ ಒಂದು ಮೇವಿನ ಬೆಳೆ. ಇದನ್ನು ನಿಮಗೆ ಬದುಗಳಲ್ಲಿ ಎಲ್ಲಿ ಜಾಗ ಇರುತ್ತೋ ಅಲ್ಲಿ ಜಾಗಗಳಲ್ಲಿ ಇದನ್ನು ಹಾಕ್ಕೊಂಡ್ರೆ ನಿಮಗೆ ಬೇಸಿಗೆಗಾಲದಲ್ಲಿ ಯಾವಾಗ ನಿಮಗೆ ಮೇವು ಕೊರತೆ ಆಗುತ್ತೋ ಆವಾಗ ಇದನ್ನು ನೀವು ಬಳಸ್ಕೋಬೋದು. ಈ ಮರಗಳಾಗ್ತವೆ, ಈ ಮೇವಿನ ಕೊರತೆ ಆಗಲ್ಲ, ಮೇವಿನ ಅಭಾವನ ನೀವು ನೀಗಿಸ್ಬೋದು. ನೆಕ್ಸ್ಟು ಇದು ರಸಮೇವು ಅಂತೇಳಿ. ನಮ್ಮಲ್ಲಿ ಇದು ತುಂಬ ಇಂಪಾರ್ಟೆಂಟ್ ವಿಚಾರ ಇದು. ಯಾಕಂದರೆ ಮೇವು ನಮ್ಮಲ್ಲಿ ಮೇವು ಮಳೆಗಾಲದಲ್ಲಿ ಯಥೇಚ್ಛವಾಗಿರುತ್ತೆ. ಬೇಸಿಗೆಯಲ್ಲಿ ನಮ್ಮ ಹತ್ರ ಮೇವೇ ಇರಲ್ಲ. ಈಗೆಲ್ಲ ರೈತರುಗಳು ಮೇವು ಬಿಸಿಲು ಸ್ಟಾರ್ಟ್ ಆಯಿತು, ಬೇಸಿಗೆ ಸ್ಟಾರ್ಟ್ ಆಯಿತು, ಮೇವು ಎಲ್ಲ ಕಡೆ ಒದ್ದಾಡ್ತಾ ಇದ್ದಾರೆ. ಅಂಥ ಟೈಮಲ್ಲಿ ನಮ್ಮ ಹತ್ರ ಬೇಸಿಗೆಯಲ್ಲಿ ಯಥೇಚ್ಛವಾಗಿ ಮೇವಿದ್ದಾಗ ಮೇವನ್ನ ನೀವು ಸ್ಟಾಕ್ ಮಾಡಿ ಇಟ್ಕೊಂಡು ಅದನ್ನು ಕ್ಲೀನಾಗಿ ಚಾಪ್ ಮಾಡಿ ಒಂದು ತೊಟ್ಟಿ ಒಳಗೆ ತುಂಬಿಸಿಟ್ಕೊಂಡ್ರೆ ಈ ಥರ ಗಾಳಿ ಆಡದೇ ಇರೋ ಥರ ಏರ್ ಟೈಟಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡಾಗ ಏನಾಗುತ್ತೆ ಅಂದರೆ ಇದಕ್ಕೆ ಬೆಲ್ಲ ಉಪ್ಪು ಹಾಕಿಟ್ಟಿದ್ದಾರೆ, ತುಂಬ ಟೇಸ್ಟ್ ಆಗಿರುತ್ತೆ ಹಸುಗಳಿಗೆ, ತುಂಬ ಸಕ್ಯುಲೆಂಟ್ ಆಗಿರ್ತದೆ. ಇದು C F S thirty one cuttings ಈ ಥರ ಬರುತ್ತೆ. ಇನ್ನೂ ಹೈಟ್ ಆಗುತ್ತೆ ಇದು. ಇಷ್ಟಕ್ಕೆ ಈಗ ನಾವು ಡೆಮಾನ್ಸ್ಟ್ರೇಷನ್ ಪರ್ಪಸ್ಗೋಸ್ಕರ ಇಷ್ಟು ಕಡಿಮೆಗೆ ಇದು ಮಾಡಿದ್ದೀವಿ. ಈಗ ನೆಕ್ಸ್ಟ್ ತುಂಬ ಹೈಟ್ ಆಗುತ್ತೆ. ಇದು ಸಿ ಒ ತ್ರೀ ಅಂತ ಜನರಲ್ಲಾಗಿ ಬಳಸ್ತಕ್ಕಂಥ ಮೇವು. ಇದನ್ನು ಮುಟ್ಟು ನೋಡಿ, ಫುಲ್ಲು ಇದಾಗಿದೆ, ಕುಯ್ಯುತ್ತೆ, ಕೈಯೆಲ್ಲ ಅಂಟ್ಕೊಳ್ಳುತ್ತೆ. ಇದು ಇದರ ನೆಕ್ಸ್ಟ್ ಲೆವೆಲ್ಗಳು ಈಗ ಬರ್ತಾ ಬರ್ತಾ ಇವೇನಾಗ್ತಾಯಿದೆ ಅಂದರೆ ಎಲೆಗಳಲ್ಲಿ ಮುಳ್ಳಿನ ಅಂಶನೂ ಕಡಿಮೆ ಆಗ್ತಾ ಇದೆ. ಬರ್ತಕ್ಕಂಥ ವೆರೈಟಿಗಳು ತಿನ್ನಕ್ಕೆ ಸಕ್ಯುಲೆಂಟ್ ಆಗಿರ್ತವೆ, ಇದು ಕಡಿಮೆ ಇರುತ್ತೆ ಮುಳ್ಳಿನ.